ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. TATA Nano.
ಹಾ, 2012ನೇ ಮಾಡಲು, 13ನೇ ರಿಜಿಸ್ಟ್ರೇಷನ್.
12 13?
ಹಾ, 12 13.
ಓನರ್ಶಿಪ್ ಬೈ ಗಾಡಿದು?
Third owner sir.
ಮೂರು ಓನರ್ ಆಗಿದ್ದಾರೆ.
ಹಾ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾ, ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಹಾ.
ಗಾಡಿ ರನ್ನಿಂಗ್ ಓಡಿರೋದು?
ಗಾಡಿ ಓಡಿದೆ ಸರ್, 64,000 ಏನೋ ಓಡಿದೆ.
64,000 ಓಡಿದೆಯಾ?
ಹಾ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಮ್, ತುಂಬಾ ಚೆನ್ನಾಗಿದೆ.
ನೀಟಾಗೈತೆ?
ಹಾ.
Tyre condition?
ಏ, ಟೈರು ಗೀರು ಬಾಡಿ ಲೈನು ಎಲ್ಲ ತುಂಬಾ ಚೆನ್ನಾಗೈತೆ, ಬಾಡಿ ಲೈನ್ ಎಲ್ಲ.
ನೀಟಾಗೈತೆ ಗಾಡಿ?
ನೀಟ್ ಆಗೈತೆ.
ಇದ್ರದ್ದು ಫೀಚರ್ಸ್ ಏನು ಗಾಡಿದು?
AC, power window, central locking, set of mag wheels.
Mag wheels ಬರ್ತದಾ?
ಹಾ, ಮ್ಯಾಗ್ ವೀಲ್ ಎಲ್ಲ ಐತೆ.
ಪೆಟ್ರೋಲ್ ಅಲ್ವಾ ಗಾಡಿದು?
Petrol, petrol, pure petrol.
ಇದೇ ಮೈಲೇಜ್ ಎಷ್ಟು ಬರ್ತದೆ? 20 ಮೇಲೆ ಬರ್ತದಲ್ಲ?
ಹಾ, ಬರುತ್ತೆ.
20 ಮೇಲೆ ಕೊಡ್ತದೆ.
ಹಾ.
ಡೆಂಟು?
24, 25 ಬರುತ್ತೆ.
ಹ್ಮ್ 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 20.
20 ಲೆಕ್ಕ ಇಟ್ಕೊಳ್ಳಿ. ಹ್ಮ್.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ ಬಡಿಯೋದ್ರಿಂದ?
ಏನೇನಿಲ್ಲ, ಚೆನ್ನಾಗೈತೆಲ್ಲ.
ನೀಟಾಗಿ.
ಒರಿಜಿನಲ್ ಪೇಂಟ್ ಅಲ್ಲಿ ಇರೋದು ಗಾಡಿ, ಪೇಂಟ್ ಆಗಿಲ್ಲ.
ಹಾಂ ಹಾಂ ಸರ್, ಲೊಕೇಶನ್ ಗಾಡಿ ಇರೋದು?
ಮೈಸೂರು KEB circle.
Mysuru KEB circle ಹತ್ರ.
ಹಾ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನೈತೆ ಒಳಗಡೆ?
ಹಾ, ಐತೆ.
ಮ್ಯೂಸಿಕ್ ಪ್ಲೇಯರ್ ಐತೆ.
ಒಳ್ಳೆ ಸಿಸ್ಟಮ್ ಐತೆ, ಸ್ಪೀಕರ್ಸ್ ಐತೆ.
ಹಾಂ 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 ಎಷ್ಟು ಹೇಳ್ತೀರಾ ನ್ಯಾನೋಗೆ ರೇಟು?
ನನಗೆ 90,000 ಹೇಳ್ತಾ ಇದೀವಿ. Vehicles Dealer ಚೆನ್ನಾಗ್ ಕಡೆಯಿಂದ ಬಂದ್ರೆ ಫೈನಲ್, ಡೆಡ್ ಫೈನಲ್ 85,000 ರೂಪಾಯಿ ಕೊಡ್ತೀವಿ.
85 ಕೊಡ್ತೀರಾ ಫೈನಲು?
ಹ್ಮ್.
ನೀವು 90,000 ಹೇಳ್ತಿದ್ದೀರಾ?
ಹ್ಮ್.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹ್ಮ್.
ಗಾಡಿ ಕಂಡೀಷನ್ ನೀಟಾಗೈತಲ್ಲ ಇದು ಗಾಡಿ?
ಹ್ಞೂ, ನೀಟ್ ಆಗೈತೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.